ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊತೀನಿ. ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡೋಕೆ ಇಷ್ಟ ಪಡ್ತೀನಪ್ಪ ಅಂತ ಹೇಳಿದ್ರೆ, ಇವತ್ತು ಯಾವುದೇ ಥರ ಮೋಟಿವೇಶನ್ ವಿಡಿಯೋನ ಮಾತಾಡೋಕೆ ಇಷ್ಟಪಡಲ್ಲ. ಸೊ ಇವತ್ತಿನ ಇಂಟ್ರೆಸ್ಟಿಂಗ್ ಏನು ವಿಚಾರಪ್ಪ ಅಂತ ಹೇಳಿದ್ರೆ, ಎಲ್ರಿಗೂ ಯೂಸ್ ಆಗುತ್ತಾ ಒಂದು ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸೊ ನಾವು ಯೂಟ್ಯೂಬಲ್ಲಿ ನಾವು ಚಾನಲ್ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತ ಹೇಳಿದಾಗ, ಸೊ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಇರಬೇಕು, ಫೋರ್ ತೌಸಂಡ್ ವಾಚ್ ಅವರ್ ಆಗಬೇಕು. ಸೊ ಹೌದಲ್ವಾ? ಸೊ ಇದು ಈ ವಿಚಾರದ ಬಗ್ಗೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಹೇಗೆ ಹೇಗೆ ಮಾಡ್ಕೊಳೋದು ಇನ್ನ ಅಂತ ಹೇಳ್ತಾ ಇಲ್ಲ. So four one thousand subscriber ಏನೋ ಮಾಡ್ಕೊಬೋದು, ತುಂಬಾನೇ ಈಸಿ, ಅಷ್ಟೊಂದು ಕಷ್ಟ ಅಲ್ಲ, ಕಷ್ಟನೇ ಆದ್ರೂ ಅಷ್ಟಲ್ಲ. ಆದ್ರೆ ಫೋರ್ ತೌಸಂಡ್ ವಾಚ್ ಅವರ್ನ ಹೇಗೆ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದು ಒಂದು ದೊಡ್ಡ ಟಾಸ್ಕ್ ಇರುತ್ತೆ. ಇನ್ನು ಹೊಸ ಹೊಸ ಯೂಟ್ಯೂಬರ್ಗೆ ಇದಿದೆ ಅಲ್ವಾ, ತುಂಬಾನೇ ಭಯನೋ ಹೆದರಿಕೆನೋ ಏನೋ ಒಂದು ದೊಡ್ಡ ಸಾಧನೆಯನ್ನ ಮಾಡಿ ಮಾಡಿದ್ವಿ ಮಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಸೊ ನನಗೆ ಇದಕ್ಕೊಂದು ಎಲ್ಲ ಒಂದು ಪ್ರಶ್ನೆಗೆ ಒಂದು ಸೊಲ್ಯೂಷನ್ ತಗೊಂಡ್ಬಂದಿದ್ದೀನಿ. ಏನಪ್ಪ ಸೊಲ್ಯೂಷನ್ ಅಂತ ಹೇಳಿದ್ರೆ, ನಾವು ಫೋರ್ ತೌಸಂಡ್ ವಾಚ್ ಅವರ್ನ ಹೇಗೆ ಕಂಪ್ಲೀಟ್ ಮಾಡಬೇಕು, ಇದೆ ಅಲ್ವಾ, ಒನ್ ಇಯರ್ ಒಳಗೆ ಕಂಪ್ಲೀಟ್ ಮಾಡ್ಕೊ ಮಾಡ್ಕೋಬೇಕು ಅಂತ ಯೂಟ್ಯೂಬರ್ ರೂಲ್ಸ್ ಮಾಡಿದ್ದಾರೆ, ಮಾಡ್ಕೊಂಡ್ಲೇಬೇಕು. ಫೋರ್ ತೌಸಂಡ್ ವಾಚ್ ಅವರ್ ಮಾಡ್ಕೊಂಡಾಗ ಮಾತ್ರ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗೋದು ಅಂತ ಹೇಳಿ ಅನ್ ಅಂತ ಹೇಳಿ ರೂಲ್ಸೇ ಇದೆ ಅಲ್ವಾ. ಸೊ ಹೇಗ್ ಮಾಡ್ಕೊಳೋದು? ಹೊಸ ಯೂ ಹಳೆ ಯೂಟ್ಯೂಬರ್ಸ್ ಅಂತ ಹೇಳಿದ್ರೆ ಒಂದು ದೊಡ್ಡ ಮಿಲಿಯನ್ ಗಂಟ್ಲೆ ಸಬ್ಸ್ಕ್ರೈಬರ್ ಇರೋ ಚಾನಲ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಫೋರ್ ತೌಸಂಡ್ ವಾಚ್ ಅವರ್ ಮಾಡ್ಕೊಳೋದು ಒಂದು ಐದು ನಿಮಿಷದ ಕೆಲಸ ಆಗಿರುತ್ತೆ. ಅದೇನು ಇವಾಗ ಸ್ಟಾರ್ಟಿಂಗ್ ಯೂಟ್ಯೂಬ್ಗೆ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರುವಂತಹ ನಮ್ಮ ಪು ನಮ್ಮ ಸಣ್ಣ ಪುಟ್ಟ ನಾನು ಇನ್ಕ್ಲೂಡ್ ಆಫ್ ನಾನು ಸೇರ್ಕೊಂಡು ಹೇಳ್ತಿದ್ದೀನಿ, ನಮ್ಮಂತರಿಗೆ ಅದು ದೊಡ್ಡ ಟಾಸ್ಕ್ ಅಂತ ಅನ್ಸುತ್ತೆ. ಅದನ್ನ ಹೇಗ್ ಕಂಪ್ಲೀಟ್ ಮಾಡ್ಕೊಳೋದು ಅಂತ ಹೇಳಿ ನಾನು ಕೆಲವೊಂದು ಪಾಯಿಂಟ್ಸ್ ಮಾಡ್ಕೊಂಡ್ಬಂದಿದ್ದೀನಿ. ಆ ಪಾಯಿಂಟ್ಸ್ ನಿಮ್ಗೂ ಯೂಸ್ ಆಗ್ಬೋದು ಹೊಸ ಹೊಸ ಯೂಟ್ಯೂಬರ್ಗೆ ಅಂತ ಅನ್ಕೊಂಡಿದೀನಿ. ಸೊ ನೋಡಿ ಯಾವ ಪಾಯಿಂಟ್ ಮಾಡ್ಕೊಂಬಂದಿದ್ದೀನಿ ಅಂತ. ದಯವಿಟ್ಟು ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದಾಗ ಮಾತ್ರ ತುಂಬಾ ಯೂಸ್ಫುಲ್ ಇದೆ. ನಾನು ಇವಾಗ ಮಾಡ್ಕೊಂಬಂದಿರೋ ಕೆಲವೊಂದು ಪಾಯಿಂಟ್ಸು ತುಂಬಾನೇ ಯೂಸ್ಫುಲ್ ಇದೆ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ನಾನು ಒಂದೊಂದನ್ನೇ ಪಾಯಿಂಟ್ಸ್ ಮಾಡ್ಕೊಂಬಂದಿದ್ದೀನಿ, ಯಾವ ರೀತಿ ಅದನ್ನ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ಮಾಡಿ ನೋಡಿ, ಸಾರಿ, ಓಕೆನಾ? ಸೊ ಮೊದಲನೇದಾಗಿ ಡ್ರೆಸ್ ಚೆನ್ನಾಗಿ ಮಾಡ್ಕೋಬೇಕು, ಓಕೆನಾ? ಇದೇನಪ್ಪ ವಾಚ್ ಅವರ್ ಮಾಡ್ಕೊಳೋದು ಹೇಳ್ತೀನಿ ಅಂದ್ರೆ ಇವಳು ಡ್ರೆಸ್ ಬಗ್ಗೆ ಹೇಳ್ತಿದ್ದಾಳೆ ಅಂತ ಕನ್ಫ್ಯೂಸ್ ಆಗೋಕ್ ಹೋಗ್ಬೇಡಿ. ಸೊ ನಾನು ಡ್ರೆಸ್ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದು ಏನಕ್ಕಪ್ಪ ಅಂತ ಹೇಳಿದ್ರೆ, ನಾವೊಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮೊದಲನೇದಾಗಿ ನಾವು ವಿಡಿಯೋ ಮಾಡ್ಬೇಕಾಗುತ್ತೆ. ವಿಡಿಯೋ ಮಾಡ್ಬೇಕು ಅಂತ ಹೇಳಿದ್ರೆ ನಾವ್ ಹೆಂಗಿರ್ತೀವೋ ಅದೇ ತರ ವಿಡಿಯೋ ಮಾಡಕ್ ಆಗಲ್ವಲ್ವಾ? ಸೊ ನಾವ್ ಹೆಂಗಿರ್ತೀವೋ, ನಾವ್ ನಾರ್ಮಲ್ ಡ್ರೆಸ್ ಅಲ್ಲಿ ತರ ನೀವು ಕುತ್ಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಯಾರು ನೋಡ್ತಾರೆ? ಯಾರು ನೋಡ್ತಾರಪ್ಪ ಅಂತ ಹೇಳಿದ್ರೆ, ಒಂದು ಏನೋ ಸೆಲೆಬ್ರಿಟಿ ಆಗಿರ್ಬೋದು, ಇನ್ನು ಏನೋ ದೊಡ್ಡ ಯೂಟ್ಯೂಬರ್ ಆಗಿರ್ಬೋದು, ಅವ್ರು ಯಾವುದೇ ತರನ ಮೇಕಪ್ ಇಲ್ದೇನೆ ಆದಷ್ಟು ನೋಡೋಕ್ ಇಷ್ಟಪಡ್ತಾರೆ. ಆದ್ರೆ ನಮ್ಮಂತ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ನ ಯಾರನ್ನು ನೋಡಲ್ಲ. ನಮ್ಮ ಅಪ್ಲೋಡ್ ಮಾಡಿದಾಗ ತಮ್ಮೇಲೆ ಹಾಕಿರ್ತೀವಲ್ಲ, ಅಲ್ಲೇ ಫೋಟೋ ನೋಡ್ಬಿಟ್ಟು, ಇನ್ನು ವಿಡಿಯೋ ಬೈ ಚಾನ್ಸ್ ಆನ್ ಮಾಡ್ಬಿಟ್ಟು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನಾವು ಚೆನ್ನಾಗಿದೀವೋ ಇಲ್ವೋ, ನಮ್ ಡ್ರೆಸ್ ಸೆನ್ಸ್ ಹೇಗಿದೆ, ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿದ್ರೆ ಎಲ್ರೂನು ಅಟ್ರಾಕ್ಟಿವ್ ಆಗಿ ಮುಖನಾರ ನೋಡ್ಕೊಳ ಕುತ್ಕೊಳಕ್ಕೋಸ್ಕರ ಪೂರ್ತಿ ವಾಚ್ ವಿಡಿಯೋ ನೋಡ್ತಾರಲ್ವಾ. ಇದು ಅಂತಲ್ಲ, ನಾವ್ ನಾವೇನೆ ನಮ್ ಡೈಲಿ ಲೈಫಲ್ಲಿ ತಗೊಳ್ಳಿ, ಅವರು ವಿವರ್ಸ್ ಅಂತ ಅಲ್ಲ, ನಾವೇ ತಗೊಳ್ಳಿ. ಒಂದು ಹೂ ಚೆನ್ನಾಗಿದ್ದಾಗ ಮಾತ್ರ ತಾನೇ ನಾವು ಹೂ ತಗೊಳೋದು, ಇಲ್ಲ ಅಂದ್ರೆ ಹೂ ತಗೋತೀವ? ಇಲ್ಲ ತಾನೇ. ಹಣ್ಣಾದ್ರೂ ಅಷ್ಟೇ, ನಾವ್ ಯಾವುದೇ ಒಂದು ವಸ್ತು ಆದ್ರೂನು ಚೆನ್ನಾಗಿದ್ರೆ ಮಾತ್ರ ನಾವು ಅದನ್ನ ತಗೋತೀವಿ, ನೋಡ್ತೀವಿ, ತಗೋತೀವಿ, ಹೌದಲ್ವಾ? ಅದೇ ರೀತಿ ನಾವೊಂದು ವಿಡಿಯೋ ಮಾಡ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಕುತ್ಕೊಂಡು ವಿಡಿಯೋನ, ಡ್ರೆಸ್ ಅಷ್ಟೇ ಅಲ್ಲ, ನಮ್ಮ ಬ್ಯಾಕ್ಗ್ರೌಂಡ್ ಕೂಡ ಚೆನ್ನಾಗಿರ್ಬೇಕು. ಎಲ್ಲೋ ಕುತ್ಕೊಂಡು ಎಲ್ಲೋ ಮಾಡ್ಕೊಂಡು ನಮ್ ಡ್ರೆಸ್ಗೂ ನಮ್ ಬ್ಯಾಕ್ ಗ್ರೌಂಡ್ಗೂ ಸೆಟ್ ಆಗ್ಬೇಕು ತಾನೆ. ಸೊ ಒಳ್ಳೆ ಡ್ರೆಸ್ ಹಾಕೊಂಡು ಒಳ್ಳೆ ಬ್ಯಾಕ್ ಗ್ರೌಂಡ್ ರೆಡಿ ಮಾಡ್ಕೊಂಡು ವಿಡಿಯೋನ ಮಾಡಕ್ಕೆ ಸ್ಟಾರ್ಟ್ ಮಾಡಿ ನೋಡಿ. ಇದು ಮೊದಲನೇ ಟಿಪ್ಸ್. ಇನ್ನು ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ಒಳ್ಳೊಳ್ಳೆ ವಿಡಿಯೋ ಹಾಕ್ಬೇಕು. ಇವಾಗ ಇವಾಗ ಟ್ರೆಂಡಿಂಗ್ ಯಾವ್ದಿದೆ ಕಂಟೆಂಟ್ ನೋಡ್ಕೋಬೇಕು. ಯಾವ್ದು ಕಂಟೆಂಟ್ಗೆ ಟ್ರೆಂಡಿಂಗ್ ಇದೆ, ಯಾವ ವಿಡಿಯೋ ಹಾಕಿದ್ರೆ ಜನ ನೋಡ್ಬೋದು, ಯಾವ ತರ ಮಾಡ್ಬೇಕು. ಹಾಗಂತ ಒಂದ್ ಒಳ್ಳೊಳ್ಳೆ ವಿಡಿಯೋ ಹಾಕ್ಬೇಕು ಅಂತ ಹೇಳಿ ನಾವು ರೆಡಿ ಮಾಡ್ಕೊಂಡ್ ಕುತ್ಕೊಂಡು ವಿಡಿಯೋ ಹಾಕ್ಬೇಕು ಅಂದ್ರೆ ಎಂತೆಂತವೋ ವಿಡಿಯೋ ಹಾಕಕ್ಕಾಗಲ್ಲ. ಸೊ ನಾವು ಮಾಡಿರೋಂಥ ಚಾನಲ್ ನಾವ್ ಏನಕ್ ಮಾಡಿದೀವಿ, ನಮ್ ಚಾನಲ್ ಅಲ್ಲಿ ಏನ್ ಇನ್ಫಾರ್ಮೇಶನ್ ಕೊಡ್ತೀವಿ ಅಂತ ಮೊದ್ಲೇನೆ ನಾವು ಹೇಳಿರ್ತೀವಲ್ವಾ, ಅದಕ್ಕಾದ್ರೂ ಓಕೆ. ಇನ್ನು ಹೊಸ ಹೊಸ ಪ್ರಯತ್ನ ಮಾಡಿ ಮಾಡ್ತೀನಿ ನಾನೇನೆ, ಯಾವ ರೀತಿ ವಿಡಿಯೋ ಮಾಡಾಕಿದ್ರೆ ಇಷ್ಟ ಆಗ್ಬೋದು ಅಂತ ಹೇಳಿ ಎಲ್ಲಾ ರೀತಿ ಒಂದೊಂದ್ ತರ ವಿಡಿಯೋ ಹಾಕಿ ಟೆಸ್ಟ್ ಮಾಡ್ತೀನಲ್ಲ, ಹಾಗೆ ಒಂದು ಒಳ್ಳೆ ವಿಚಾರ ಇಟ್ಕೊಂಡು ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ಅದನ್ನ ಆಡಿಯನ್ಸಿಗೆ ಅರ್ಥ ಆಗೋ ತರ, ಅರ್ಜೆಂಟ್ ಮಾಡದೆ ಅರ್ಥ ಆಗೋ ತರ ಬಿಡಿಸಿ ಬಿಡಿಸಿ ನೀಟಾಗಿ ವಿಡಿಯೋನ ಮಾಡ್ಬೇಕಾಗುತ್ತೆ. ಸೊ ಇದು ಎರಡನೇ ಪಾಯಿಂಟು. ಇನ್ನ ಹ್ಮ್ ಏನಪ್ಪಾ ಅಂತ ಹೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೋಬೇಕು. ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಹೇಳಿದ್ನಲ್ಲ, ವಿಡಿಯೋ ರಿಲೇಟೆಡ್ ಮಾಡಿದಾಗ ಒಂದು ವ್ಯೂವರ್ಸ್ ಹತ್ರ ಆಗ್ಲಿ, ಒಬ್ಬ ಆಡಿಯನ್ಸ್ ಹತ್ರ ಆಗ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು. ಮೊದಲನೇದಾಗಿ ನೋಡಿ, ದಯವಿಟ್ಟು ನಾನು ವಿಡಿಯೋ ಮಾಡ್ತಿದ್ದೀನಿ ಇಂಥ ವಿಚಾರದ ಬಗ್ಗೆ, ದಯವಿಟ್ಟು ನಿಮ್ಮ ಸಪೋರ್ಟ್ ಮಾಡಿ ಅಂತ ಹೇಳಿ. ನಮ್ಮ ನಾವು ಏನ್ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾವೇನ್ ಭಿಕ್ಷುಕರಾಗ್ಬಿಡಲ್ಲ ಅಲ್ವಾ? ಸೊ ನಮ್ಮ ಮನಸ್ಪೂರ್ವಕವಾಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ, ನಾವು ಒಂದು ರೆಸ್ಪೆಕ್ಟ್ ಕೊಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಾಗ ಯಾರದೇ ಮನ್ಸಾಗ್ಲಿ ಕರ್ಗೆ ಕರಗುತ್ತೆ. ಸೊ ಅವರು ಆದಷ್ಟು ನೋಡೇ ನೋಡ್ತಾರೆ, ಸಪೋರ್ಟ್ ಕೂಡ ಮಾಡ್ಕೋತಾರೆ. ರಿಕ್ವೆಸ್ಟ್ ಮಾಡ್ಕೊಳೋದ್ರಲ್ಲೇನು ತಪ್ಪಿಲ್ಲ. ಸೊ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಆದಷ್ಟು ವಿಡಿಯೋದಲ್ಲಿ. ಅಯ್ಯೋ ಯಾರು ಏನ್ ಅನ್ಕೊಂತಾರಪ್ಪ ನಾನು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಈ ವಿಡಿಯೋದಲ್ಲಿ ಅಂತ ಏನು ಮೈಂಡಲ್ಲಿ ಇಟ್ಕೋಬೇಡಿ. ಆದಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿ, ನನ್ನ ವಿಡಿಯೋದಲ್ಲಿ ಏನ್ ನೋಡಿದೀನಿ ಅಂತ ಹೇಳಿ ಹೇಳಿ ಅಂತ ಹೇಳಿ ನಿಮ್ಮ ಆಡಿಯನ್ಸಿಗೆ ಕನ್ವಿನ್ಸ್ ಮಾಡಕ್ ನೋಡಿ, ರಿಕ್ವೆಸ್ಟ್ ಮಾಡಿ ಹೇಳ್ತಿದ್ದೀನಲ್ಲ. ಸೊ ಅದಾಯ್ತು. ಇನ್ನು ಮೂರನೇ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಟೈಮ್ ಟು ಟೈಮು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ಬೇಕು. ಇವಾಗ ದೊಡ್ಡ ಯೂಟ್ಯೂಬರ್ಸ್ ವಾರಕ್ಕೊಂದಾಗ್ಲಿ ಒಂದು ವಿಡಿಯೋ ಹಾಕ್ಬಿಟ್ರೆ ಅವರು ವಾರ ಪೂರ್ತಿ ವಾಚ್ ಅವರ್ ಒಂದೇ ದಿನದಲ್ಲಿ ತಗೊಂಡ್ಬಿಡ್ತಾರೆ. ಆದ್ರೆ ನಾವ್ ಆ ತರ ಅಲ್ವಲ್ಲ, ನಾವ್ ಡೈಲಿ ಒಂದಲ್ಲ ಎರಡಲ್ಲ ಮೂರ್ ವಿಡಿಯೋ ಹಾಕಿದ್ರು ಫೋರ್ ತೌಸಂಡ್ ವಾಚ್ ಅವರ್ ಆಗೋಕ್ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಅದಕ್ಕೆ ನಾ ಹೇಳ್ತೀನಿ, ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋನ ಆದಷ್ಟು ಸಣ್ಣ ಯೂಟ್ಯೂಬರ್ಸ್ ವಾರಕ್ಕೊಂದು ಹಾಕೋದನ್ನ ಕಡಿಮೆ ಮಾಡಿ, ಎರಡು ದಿನಕ್ಕೆ ಹಾಕೋ, ಪ್ರತಿದಿನ ಆದಷ್ಟು ನಿಮ್ಮ ವಿಡಿಯೋ ಮಾಡೋದಕ್ಕೆ ಒಂದು ಟೈಮ್ ಸೆಟ್ ಮಾಡ್ಕೊಂಡು ನೀವು ಬೆಳಿಲೇಬೇಕು ಯೂಟ್ಯೂಬ್ ಅಲ್ಲಿ. ನಾವು ಏನೋ ಒಂದು ಅಚೀವ್ ಮಾಡೋಕೆ ನಾವು ಬಂದಿರೋದು ಅಂತ ನಿಮಗೆ ಗೊತ್ತಿರುತ್ತಲ್ವಾ? ಸೊ ಅದಕ್ಕೇನು ನಾ ಹೇಳ್ತೀನಿ, ಕಷ್ಟಪಡಿ, ಕಷ್ಟಪಟ್ರೆ ತಾನೇ, ಪ್ರಯತ್ನ ಪಟ್ರೇನೆ ಫಲ ಸಿಗೋದು. ಸೊ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಪ್ರಯತ್ನ ಪಡಿ, ಹೋಗ್ತಾ ಹೋಗ್ತಾನೆ ಅದು ಸರಿ ಆಗೇ ಆಗುತ್ತೆ. ನಾವು ಒಂದು ದೊಡ್ಡ ಯೂಟ್ಯೂಬರ್ಸ್ ಆಗೇ ಆಗ್ತೀವಿ. ಸೊ ಅದಕ್ಕೆ ಏನಪ್ಪಾ ಅಂದ್ರೆ, ಡೈಲಿ ಒಂದು ಆಗ್ಲಿ ಆದ್ರೆ ಎರಡಾಗ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರಿ. ಹಾಗಾದ್ರೆ ಒಂದು ವಿಡಿಯೋ, ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರಿ ಅಂದ್ರೆ ಟೆನ್ ಮಿನಿಟ್ಸ್ ಇರುತ್ತೆ, ಓಕೆನಾ? ಈ ಟೆನ್ ಮಿನಿಟ್ಸ್ ನೀವು ವಾರ ಪೂರ್ತಿ, ಎರಡು ದಿನ ಪೂರ್ತಿ ಟೆನ್ ಮಿನಿಟ್ಸ್ ವಿಡಿಯೋನೇ ನೀನು ಹಾಕಿದ್ರೆ ಟೆನ್ ಮಿನಿಟ್ಸ್ ಅಷ್ಟೇ ಆಗುತ್ತೆ ಅಲ್ವಾ? ಸೊ ನೀವು ten minutes ten minutes ten minutes week one ವೀಕಿಗೆ ಎಷ್ಟಾಯ್ತು ಸೊ ಕೌಂಟ್ ಮಾಡಿ, ಒನ್ ವೀಕಿಗೆ ಅಷ್ಟು ವಾಚ್ ಅವರ್ ಕೊಡುತ್ತೆ. ಆದ್ರಿಂದ ಹೇಳ್ತಿದ್ದೀನಿ, ಡೈಲಿ ಒಂದೊಂದು ಆದಷ್ಟು ಡೈಲಿ ಎರಡಾಗ್ಲಿಲ್ಲದ್ರೂ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ವಿಡಿಯೋ ಸ್ವಲ್ಪ ನಮ್ಮ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಲೆಂತಿ ಆಗಿರ್ಲಿ. ಅವರು ದೊಡ್ಡ ಯೂಟ್ಯೂಬರ್ಸಿನ ಒಂದು five minutes ten ten minutes ಆದ್ರೂ ಅವರಿಗೆ ತುಂಬಾ ಜನ ವಿವರ್ಸ್ ಇರೋದ್ರಿಂದ ವಾಚ್ ಮಾಡೋದ್ರಿಂದ ವಾಚ್ ಆಗುತ್ತೆ. ನಾವು ವಾಚ್ ಮಾಡತ್ತಿರಲ್ವಲ್ಲ, ನಮಗೆ ವಾಚ್ ಅವರೇ ತಾನೇ ಮೇನ್ ಬೇಕಾಗಿರೋದು. ಸೊ ಸ್ವಲ್ಪ ಲೆಂತಿ ಆಗಿರೋ ವಿಡಿಯೋ ಮಾಡಿ. So for example five fifteen minutes, twenty minutes, twenty five minutes, ನಿಮ್ಮ ನಿಮ್ಮ ಕೈಯಲ್ಲಿ ಸಾಧ್ಯವಾದ್ರೆ ಒಂದು ಅರ್ಧ ಗಂಟೆ ಸಹ ವಿಡಿಯೋ ಮಾಡಿ, ಲೆಂತಿ ಆಗಿರೋ ವಿಡಿಯೋ ಮಾಡಿ. ಸ್ಟಾರ್ಟಿಂಗ್ ಅಲ್ಲೇ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹೇಳಿದ್ನಲ್ಲ ತುಂಬಾ ಲೆಂತಿ ಆಗಿದೆ ವಿಡಿಯೋ, ಒಂದು ಅರ್ಥಪೂರ್ಣವಾಗಿದೆ, ಇದರಿಂದ ಒಂದು ಒಳ್ಳೆ ಇನ್ಫಾರ್ಮೇಶನ್ ಇದೆ. ಸೊ ನೀವು ಯಾವ ತರ ವಿಡಿಯೋ ಮಾಡ್ತೀರಾ, ಫುಡ್ ಆಗಿರ್ಬೋದು, ಮೋಟಿವೇಶನಲ್ ವಿಡಿಯೋ ಆಗಿರ್ಬೋದು, ಯಾವುದೇ ತರ ಈ ತರ ಯೂಟ್ಯೂಬ್ಗೆ ಒಂದು ಟಿಪ್ಸ್ ಕೊಡೋ ವಿಡಿಯೋನೇ ಆಗಿರ್ಬೋದು, ಅದು ಯಾವುದೇ ಇದ್ರೂ ಸ್ಟಾರ್ಟಿಂಗ್ ಅಲ್ಲೇ ರಿಕ್ವೆಸ್ಟ್ ಮಾಡಿ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಮಿಂದ ನಂಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಲ್ಪ ಲೆಂತಿ ಆಗಿರೋ ವಿಡಿಯೋನ ಹಾಕಿ, ಸರಿನಾ? ಇನ್ನ ಇನ್ನೂ ಸ್ವಲ್ಪ ಹೇಳ್ಬೇಕು ಅಂತ ಹೇಳಿದ್ರೆ, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಇನ್ನ ಹೊರಗಾಗಿರ್ಬೋದು, ಇನ್ನ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೇ ಯೂಟ್ಯೂಬ್ ಮಾಡ್ತಾ ಇರ್ತಾರಲ್ವಾ, ಸೊ ಅವ್ರದ ಒಂದು ಫ್ರೆಂಡ್ ಗ್ರೂಪ್ ಮಾಡ್ಕೊಳ್ಳಿ. ಆ ಫ್ರೆಂಡ್ ಗ್ರೂಪ್ ಮಾಡ್ಕೊಂಡಾಗ ನಿಮ್ಮ ವಿಡಿಯೋನ ಒಂದು ಪ್ಲೇ ಲಿಸ್ಟ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟ್ ಮಾಡ್ಕೊಂಡು ಒಂದು ಫ್ರೆಂಡ್ ಗ್ರೂಪ್ ಮಾಡಿದಾಗ ಸೊ ನಿಮ್ಮ ಫ್ರೆಂಡ್ಸ್ ಕೇಳಿ, ನಾನು ನಿಮ್ಮ ವಿಡಿಯೋನ ವಾಚ್ ಮಾಡ್ತೀನಿ, ಸೊ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ನೀವು ಅದೇ ರೀತಿ ಮಾಡಿ ಅಂತೇಳಿ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಒಂದು ಫ್ರೆಂಡ್ ಗ್ರೂಪ್ ಅಲ್ಲಿ ಆದಷ್ಟು ಇವಾಗ ಹೊರಗಿನರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ನಮ್ಗೆ ವಾಚ್ ಮಾಡಿದ್ರು ಪೂರ್ತಿ, ಇನ್ನು ಫಿಫ್ಟಿ ಪರ್ಸೆಂಟ್ ಮಾಡೋದಿಲ್ಲ ಅಂತ ಹೇಳ್ತೀನಿ ಸಪೋರ್ಟ್ನ. ಸೊ ಈ ಫ್ರೆಂಡ್ ಸರ್ಕಲ್ ಗೊತ್ತಿರೋದ್ರಿಂದ ಈಗ ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ತಾನೇ ಅವ್ರು ನಮಗೆ ಸಪೋರ್ಟ್ ಮಾಡಿದ್ರೆ, ಇದರಲ್ಲಿ ಒಂದು ವಿಚಾರನ ನೆನಪಲ್ಲಿ ಇಟ್ಕೊಳ್ಳಿ. ಏನಪ್ಪಾ ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿರೋ ಫ್ರೆಂಡ್ಸ್ನ ಒಂದು ಗ್ರೂಪ್ ಮಾಡ್ಕೊಳ್ಳಿ. ಇನ್ನ ಏನಾಗುತ್ತೆ ಗ್ರೂಪ್ ಮಾಡ್ಕೊಂಡಾಗ ಅಂದ್ರೆ ಒಬ್ರು ಪ್ರಾಮಾಣಿಕವಾಗಿ ಈ ಗ್ರೂಪ್ ಮಾಡ್ಕೊಂಡಿರೋ ಉದ್ದೇಶ ಏನು, ಸೊ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ವಿಡಿಯೋ ಮಾಡ್ತಿದೀವಿ, ನಾವು ಯೂಟ್ಯೂಬ್ ಅಲ್ಲಿ ಏನೋ ಒಂದು ಅರ್ನ್ ಮಾಡಕ್ ಬಂದಿದೀವಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ರೆ ನಾವು ಬೆಳೆಯೋಕ್ ಸಾಧ್ಯ ಯೂಟ್ಯೂಬ್ ಅಲ್ಲಿ ಅಂತ ಹೇಳಿ ಪ್ರಾಮಾಣಿಕವಾಗಿ ನೀವು ವಿಡಿಯೋ ವಾಚ್ ಮಾಡೋರು ಇರ್ತಾರೆ. ಕೆಲವೊಬ್ರು ಮಾಡಿದೀನಿ ಅಂತ ಫೇಕ್ ಮಾಡ್ಕೊಂಡು ನಂಬಿಕೆ ದ್ರೋಹ ಮಾಡೋರು ಇರ್ತಾರೆ. ಸೊ ನಿಮ್ಮ ಗ್ರೂಪ್ ಮಾಡ್ಕೊಂಡಾಗ ಅದಕ್ಕೆ ಆದಂತ ಒಂದು ರೂಲ್ಸ್ ರೆಗ್ಯುಲೇಷನ್ ಅನ್ನೆಸೆಸರಿ ವಿಚಾರಗಳನ್ನ ಗ್ರೂಪ್ ಅಲ್ಲಿ ಹಾಕೋದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಆದಷ್ಟು ಯೂಟ್ಯೂಬ್ ವಾಚ್ಗೆ ಅಂತಾನೆ ಒಂದು ಗ್ರೂಪ್ ಮಾಡ್ಕೊಂಡು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಆದಷ್ಟು ಹೇಳ್ತಿದೀನಿ, ಫ್ರೆಂಡ್ಸ್ ತರ ಗ್ರೂಪ್ ಮಾಡ್ಕೊಂಡಾಗ ಒಬ್ರು ನೋಡಿದೀನಿ ಒಬ್ರು ನೋಡಿಲ್ಲ ಅಂತ ಹೇಳಿ ಮಾಡೋ ತಪ್ಪನ್ನ ಮಾಡೋದನ್ನ ಬಿಟ್ಬಿಟ್ಟು ಪ್ರತಿಯೊಬ್ರು ಮಾಡ್ಕೊಂಡಿರೋದನ್ನೇ ಒಳ್ಳೇದು ಉದ್ದೇಶಕ್ಕೆ ಮಾಡ್ಕೊಂಡಿರ್ತೀವಿ ಅಂದ್ರೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಿ, ಸುಳ್ಳು ಹೇಳೋದನ್ನ ಕಡಿಮೆ ಮಾಡಿ. ಆ ಲಿಂಕ್ನ ಈ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲಿಂಕ್ನ ಅಲ್ಲಿ ಶೇರ್ ಮಾಡಿ, ಸರಿನಾ? ಗ್ರೂಪ್ ಅಲ್ಲಿ ಅವಾಗ ಪ್ರತಿಯೊಬ್ರು ವಾಚ್ ಮಾಡೇ ಮಾಡಿ ಅಂತ ಕಂಡೀಷನ್ ಇರುತ್ತಲ್ವಾ, ಮಾಡೇ ಮಾಡ್ತಾರೆ. ಸೊ ಹಾಕಿದ ತಕ್ಷಣ ಮಾಡಿ ಅಂತ ಕಂಡೀಷನ್ ಹಾಕ್ಬಿಡಿ. ಸೊ ಆದಷ್ಟು ಟೈಮ್ ನೋಡ್ಕೊಂಡು ವಾಚ್ ಮಾಡಿ ಅಂತ ಹೇಳಿ ಫ್ರೆಂಡ್ಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಈ ತರ ಗ್ರೂಪ್ ಕೂಡ ಮಾಡ್ಕೊಂಡು ನಮ್ಮ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬಹುದು ಅಂತ ನಂಗೆ ಅನಿಸ್ತಾ ಇದೆ. ಸೊ ಇನ್ನ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಎರಡು ಮೂರು ಫೋನ್. ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ನಿಮ್ಮ ಮಕ್ಕಳದೇ ಇರ್ಬೋದು, ಇಲ್ಲ ಅಕ್ಕ ತಂಗಿರ್ದಿರ್ಬೋದು, ಅಣ್ಣ ತಮ್ಮ, ನಿಮ್ಮ ಫ್ಯಾಮಿಲಿಲಿ ಟೋಟಲಿ ಯಾರಿದ್ರು ಯಾರು ಇಲ್ವಾ, ಸೊ ಗಂಡ ಅವ್ರದ್ದೊಂದು ಫೋನ್ ಇದ್ದಾಗ ಸೊ ನೈಟು ಯಾರು ಅಷ್ಟಾಗಿ ಫೋನ್ ಯೂಸ್ ಮಾಡಲ್ಲ ಅಲ್ವಾ. ನೀವು ನಿಮಗೆ ನಮ್ಮ ಫೋನಿಂದನೇ ವಾಚ್ ಅವರ್ನ ಮಾಡ್ಕೊಳಕ್ಕಾಗಲ್ವಲ್ಲ. ಸೊ ನಿಮ್ಮ ಹಸ್ಬೆಂಡು ವರ್ಕ್ ನೈಟ್ ಎಲ್ಲ ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ ನೈಟು ಫೋನನ್ನ ಪ್ಲೇ ಲಿಸ್ಟಿಗೆ ಮಾಡಿರ್ತೀರಲ್ವ, ಅವನ್ನ ಪ್ಲೇ ಲಿಸ್ಟಿಗೆ ಆನ್ ಮಾಡಿಬಿಟ್ಟು ಅದನ್ನ ಸ್ವಲ್ಪ ಸ್ಲೋ ಮೋಷನ್ ಅಲ್ಲಿ ಇಟ್ಬಿಟ್ಟು ಪ್ಲೇ ಲಿಸ್ಟ್ ಎಲ್ಲ ಆನ್ ಮಾಡಿ ಬಿಟ್ಬಿಡಿ. ಅದೇ ರೀತಿ ನಿಮ್ಮ ಮನೇಲಿ ಮೂರರಿಂದ ನಾಲ್ಕು ಜನ ಇದ್ದಾರೆ ಅಂತ ಹೇಳಿದ್ರೆ ಸೊ ಆ ಮೂರರಿಂದ ನಾಲ್ಕು ಜನನ್ನ ಪ್ಲೇ ಲಿಸ್ಟ್ ಫೋನಲ್ಲೂ ಪ್ಲೇ ಲಿಸ್ಟ್ ಆನ್ ಮಾಡಿಬಿಟ್ಬಿಡಿ. ವಿತ್ ಇನ್ ಅ ವೀಕ್ ಅಲ್ಲ, ಟೂ ವೀಕ್ ಆಗ್ಬೋದು, ತ್ರೀ ವೀಕ್ ಆಗ್ಬೋದು, ಒಂದು ಮಂತ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಳೋಂಥ ಕೆಪಾಸಿಟಿ ಇದ್ದೇ ಇರುತ್ತೆ. ಪ್ರಯತ್ನ ಮಾಡ್ಲೇಬೇಕು. ಆಗೋದಿಲ್ಲ ಆಗೋದಿಲ್ಲ ಅಂತ ಕುತ್ಕೊಳೋದನ್ನ ಕಡಿಮೆ ಮಾಡ್ಬೇಕು. ಆಗುತ್ತೆ, ಮಾಡೇ ಮಾಡ್ಬೇಕು ಅನ್ನೋ ಒಂದು ಧೈರ್ಯ ಇಟ್ಕೋಬೇಕು. ಅದೇನೋ ಹೇಳ್ತಾರಲ್ಲ ಗಾದೆ, ರಾಜ್ಕುಮಾರ್ ಅವರು ಹೇಳಿ, ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ.